ದೀಪಾ ಮೊರಬ್ ಪ್ರಿಯಾ ಗಣೇಶ್ ಅವರೊಂದಿಗೆ ಕೈ ಜೋಡಿಸಿ ಕಲೆ ಮತ್ತು ಸಂಸ್ಕೃತಿಗಳನ್ನು ಒಂದೇ ವೇದಿಕೆಯ ಅಡಿಯಲ್ಲಿ ತರುವ ಹಾಗೂ ಭಾರತೀಯ ಸಂಸ್ಕೃತಿಯನ್ನು ಹರಡುವ ಪ್ರಯತ್ನವನ್ನು ಮಾಡಿದ್ದಾರೆ. ಇಂಜಿನಿಯರ್ ಪದವೀಧರೆ ಆಗಿದ್ದು ಈ ಸಂಸ್ಥೆಯನ್ನು ಸಹ ಸ್ಥಾಪಿಸುವಲ್ಲಿ ತಮ್ಮ ಉತ್ಸಾಹ ಹಾಗೂ ಪ್ರೀತಿಯನ್ನು ಕಂಡುಕೊಂಡವರು. ನೃತ್ಯ ಕಲೆಯ ಯಾವ ಅನುಭವವೂ ಇಲ್ಲದಿದ್ದರೂ ಅವರು ಸಮುದ್ಭವ ಎಲ್ಲ ಆಡಳಿತ ಕೆಲಸ ಕಾರ್ಯಗಳಲ್ಲಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರು ಪ್ರಮಾಣಿತ ಯೋಗ ಶಿಕ್ಷಕಿ ಮತ್ತು ಯೋಗ ಚಿಕಿತ್ಸಾಗಾರ್ತಿ ಆಗಿದ್ದು ಅನೇಕ ಜನರಿಗೆ ಯೋಗ ಮತ್ತು ಚಿಕಿತ್ಸೆಯಲ್ಲಿ ತರಬೇತಿ ನೀಡಿದ್ದಾರೆ. ಪ್ರಸ್ತುತ ಅವರು IT ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಧನ್ಯವಾದ ಪ್ರಿಯಾ, ಧನ್ಯವಾದ ದೀಪಾ.
ರಂಗಪ್ರವೇಶಕ್ಕೆ ಬಂದರೆ ಡಾಕ್ಟರ್ ಪ್ರಿಯಾ ಗಣೇಶರ ಗುರುತ್ವದಲ್ಲಿ ಈವರೆಗೆ 5 ವಿದ್ಯಾರ್ಥಿಗಳು ರಂಗಪ್ರವೇಶ ಮಾಡಿದ್ದಾರೆ. ಇನ್ನೊಂದು ಗರಿಮೆಯ ವಿಚಾರವೇನೆಂದರೆ ಈ ವರ್ಷ 3 ವಿದ್ಯಾರ್ಥಿಗಳು ಒಟ್ಟಿಗೆ ಈಗ ರಂಗಪ್ರವೇಶ ಮಾಡಲಿದ್ದಾರೆ. 2020ರ ಲಾಕ್ಡೌನ್ ಸಮಯದಲ್ಲಿ ಕಲೆ ಮತ್ತು ಸಂಗೀತಕ್ಕೆ ಒಂದು ಆನ್ಲೈನ್ ವೇದಿಕೆಯನ್ನು ತೆರೆಗೊಂಡಿತು. ಅದುವೇ ಕಲಾ ಸಂಗಮ. ಈಗ ಅವಾಗ ಅದು ವಾರದ ಕಾರ್ಯಕ್ರಮವಾಗಿದ್ದು ಈಗ ಮಾಸಿಕವಾಗಿ ತನ್ನ 176ನೇ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿದೆ.
ಪರೀಕ್ಷೆಗಳನ್ನು ಯಶಸ್ವಿಯಾಗಿ ಪೂರೈಸಿದ್ದಾರೆ. ಅವರು ಸಂಗೀತವನ್ನು ಪ್ರೀತಿಸುವ ಕುಟುಂಬದಲ್ಲಿ ಜನಿಸಿದ್ದರು. ಶ್ರೀ ವರದರಾಜನ್ ಮತ್ತು ಶ್ರೀಮತಿ ಲಕ್ಷ್ಮಿ ಅವರ ಪುತ್ರಿಯಾದ ಅವರು ಪ್ರಸಿದ್ಧ ಶಿಕ್ಷಕರಾದ Shrimati Indira Krishnan, Shri S T. Ramaswamy, doctor Uma Gopal Swamy, doctor Sushila, Sangeetha Shiromani Shrimati Chitra Bilvam, Shri S.M. Mani ಅವರಲ್ಲಿ ತರಬೇತಿ ಪಡೆದಿದ್ದಾರೆ. ಆಕಾಶವಾಣಿ ಮತ್ತು ದೂರದರ್ಶನದ ಕಾರ್ಯಕ್ರಮಗಳಲ್ಲಿ ಅವರು ನಿರಂತರ ತಮ್ಮ ಕೆಲಸವನ್ನು ನೀಡಿದ್ದಾರೆ.
ಈ ಸುದಿನ ಸಮುದ್ಭವದ ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಳ್ಳಲು ತುಂಬಾ ಸಂತೋಷ ಆಗತ್ತೆ. ಇವಾಗ ಈ ವಾರ್ಷಿಕೋತ್ಸವದ ಬಗ್ಗೆ, ಈ ವರ್ಷದ ಬಗ್ಗೆ ಏನೆಲ್ಲ ಅಚೀವ್ಮೆಂಟ್ಸ್ ಅಂತ ಹೇಳಿದಾಗ ತುಂಬ ಸಂತೋಷ ಆಯಿತು. ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅವರು ಅಂತ ಹೇಳಿ ಅದು ತುಂಬ ಹೆಮ್ಮೆ ಪಡುವಂಥ ವಿಷಯ. ಅದಕ್ಕೆ ಖಂಡಿತ ಒಂದು ಚಪ್ಪಾಳೆ ಕೊಡಲೇಬೇಕು. ಇವತ್ತು ಇವ್ಯಾಲ್ಯೂಯೇಷನ್ ಆಫ್ ಮ್ಯೂಸಿಕ್ ಅಂತ ಹೇಳಿ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು. ಅದರ ಮುಂಚೆ ಈ ಸಮುದ್ಭವ ಫೌಂಡೇಶನ್ ಅಂತ ಹೇಳಿ ಇವತ್ತು ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ, ಆ್ಯನ್ಯುವಲ್ ಡೇ ಅಂತ ಹೇಳ್ತೀವಿ. ಯೂಶುವಲ್ ಆಗಿ ಆ್ಯನ್ಯುವಲ್ ಡೇ ಅಂತಂದರೆ ಅದರಲ್ಲಿ ಓಕೆ ಸಂಗೀತ ಇರುತ್ತೆ, ಡಾನ್ಸ್ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಇದರಲ್ಲಿ ನಮ್ಮಂಥ ಪೋಷಕರನ್ನು ಕರೆದು ಸಂಗೀತದ ಬಗ್ಗೆ ಒಂದೆರಡು ಮಾತಾಡಬೇಕು, ನಾಟ್ಯದ ಬಗ್ಗೆ ಒಂದೆರಡು ಮಾತಾಡಬೇಕು, ಮಕ್ಕಳಿಗೆ ಅದ್ರ ಬಗ್ಗೆ ಒಂದು ತಿಳುವಳಿಕೆ ಬರಬೇಕು ಅಂತ ಹೇಳಿ ಕರೆದಿರೋದು ಒಂದು ದೊಡ್ಡ ವಿಷಯ. ತುಂಬ ಸಂತೋಷ ಆಗತ್ತೆ ಇದರಲ್ಲಿ ಪಾಲ್ಗೊಳ್ಳಲಿಕ್ಕೆ. ಇವಾಗ ನಾವು ಏನು ಮಾತಾಡ್ತೀವಿ, ಎಮೋಷನ್ಸ್ ಎಕ್ಸ್ಪ್ರೆಷನ್ಸ್ ಅಂತೆಲ್ಲ ಹೇಳ್ತೀವಿ. ಆ ಎಮೋಷನ್ಸ್ ಎಕ್ಸ್ಪ್ರೆಷನ್ ನಮ್ಮ ಹಾಡುಗಾರಿಕೆಯಲ್ಲಿ ಬಂದ್ರೇ ನಾಟ್ಯ ಮಾಡೋರು ಅದಕ್ಕೆ ಆ ಒಂದು ಎಕ್ಸ್ಪ್ರೆಷನ್ ಕೊಡೋಕ್ಕಾಗತ್ತೆ. ಸೊ ಹಾಗಾಗಿ ಅದು ತುಂಬ ಮುಖ್ಯ. ಈ ಸಂಗೀತ ಮಾರ್ಗವನ್ನು ನಮಗೆ ಪಿತಾಮಹ ಶ್ರೀ ಪುರಂದರದಾಸರು ಕಲ್ಪಿಸ್ಕೊಟ್ಟಿದ್ದಾರೆ. ಸಂಗೀತ ಮಾರ್ಗ ಅಂತ ಹೇಳಿ ಶುರು ಮಾಡಿ ಸರಳಿ, ಜಂಟಿ, ದಾಟುವರ್ಸೆ, ಅಲಂಕಾರ, ಆ ಅಲಂಕಾರದಲ್ಲಿ ಸುಳಾದಿ ಸಪ್ತತಾಳ, ಆ ತಾಳಗಳ ವೇರಿಯೇಷನ್. ಇವಾಗ ನಾವು ಜಸ್ಟು ದೃಶ್ಯ ಜಾತಿ ತ್ರಿಪುಟ ತಾಳ ಅಂತ ಹಾಡ್ಬಿಡ್ಬೋದು. ಆ ನಾಟ್ಯಕ್ಕೆ ಹೇಳಿದಾಗ ಅದು ದೃಶ್ಯ ನಡೆ, ಚತುಶ್ರ ನಡೆ, ಖಂಡ ನಡೆ, ಮಿಶ್ರ ನಡೆ ಅಂತ ಹೇಳಿದ್ರೇನೆ ಅದಕ್ಕೆ ಅವರು ಅಳವಡಿಸ್ಕೊಂಡು ಮಾಡಲಾಗತ್ತೆ. ಸೊ ಹಾಗಾಗಿ ಶ್ರುತಿ ಮತ್ತು ಲಯ ಯಾವಾಗಲೂ ಒಂದುಗೂಡಿ ಸೇರಿರತ್ತೆ. ಸೊ ಸಂಗೀತ ಮಾರ್ಗನ ಶ್ರೀ ಪುರಂದರದಾಸರು ನೀಡಿದ್ದಾರೆ. ಹಾಗಾಗಿ ಅದರಿಂದ ಬಂದಿದ್ದೇ ತ್ರಿಮೂರ್ತಿಗಳು ನಮ್ಮ ಶ್ರೀ ತ್ಯಾಗರಾಜ ಸ್ವಾಮಿ, ಮುತ್ತುಸ್ವಾಮಿ ದೀಕ್ಷಿತರು ಹಾಗೂ ಶ್ಯಾಮಶಾಸ್ತ್ರಿಗಳು. ಇವರ ಬಗ್ಗೆ ಮಾತಾಡಬೇಕಂದ್ರೆ ಈ ಇಷ್ಟೇ ಟೈಮ್ ಸಾಲದು, ಅದಕ್ಕೆ ಒಂದು ದಿನ ಬೇಕು, ನಾವು ಅದಕ್ಕೆ ಒಂದು ವರ್ಕ್ಶಾಪ್ ಅಂತ ಇಟ್ಕೊಂಡು ಮಾಡಬೇಕು. ಶ್ರೀ ತ್ಯಾಗರಾಜ ಸ್ವಾಮಿ ನಿಮಗೆ ಗೊತ್ತು, ರಾಮ ಭಕ್ತರು. ರಾಮ ಎಷ್ಟು ಒಲಿದಿದ್ರು ಅವ್ರಿಗೆ, ಅವ್ರ ಹಾಡಲ್ಲೇ ನಿಮಗೆ ಗೊತ್ತಾಗತ್ತೆ. ಇವತ್ತಿಗೂ ಪಂಚರತ್ನ ಅಂತ ಹೇಳಿದ್ರೆ ತ್ಯಾಗರಾಜ ಸ್ವಾಮಿಯೇ ನೆನಪಾಗತ್ತೆ. ಅಷ್ಟರ ಮಟ್ಟಿಗೆ ಅವರ ಒಂದು ಕೊಡುಗೆ ಕರ್ನಾಟಕ ಸಂಗೀತಕ್ಕೆ. ಹಾಗೆ ಮುತ್ತುಸ್ವಾಮಿ ದೀಕ್ಷಿತರಂತ ಹೇಳಿದಾಗ ನವಗ್ರಹ ಕೃತಿ, ನವಾವರಣ ಕೃತಿ, ಅದು ಈ ಏನು ಹೇಳ್ತಾರೆ ದಸರಾದಲ್ಲಿ ಅದೇ ಪ್ರಾಮುಖ್ಯತೆ, ಆ ನವಾವರಣ ಹಾಡದೇ ಪ್ರಾಮುಖ್ಯತೆ. ನವಗ್ರಹ ಕೃತಿ ಅನ್ನೋದು ಆ ದಿನಕ್ಕೆ ಸೋಮವಾರ, ಮಂಗಳವಾರ, ಬುಧವಾರ ಅಂತ ಹೇಳಿ ಆ ವಾರಕ್ಕೆ ಹೇಳಿ ನವಗ್ರಹ ಕೃತಿಗಳನ್ನು ಮಾಡಿದರೆ ಅದು ಆ ವಿದ್ಯಾ ಉಪಾಸನೆ ಮಂತ್ರೋಪದೇಶ ತಗೊಂಡಿದ್ದಾರೆ ಅವ್ರ ಗುರುಗಳಿಂದ. ಸೊ ಹಾಗಾಗಿ ಮುತ್ತುಸ್ವಾಮಿ ದೀಕ್ಷಿತರ ಬಗ್ಗೆ. ಹಾಗೆ ಶ್ಯಾಮಶಾಸ್ತ್ರಿಗಳು ಅವರು ಕಾಮಾಕ್ಷಿ ದೇವರಿಗೆ ಹಾಗೆ ಕಾಮಾಕ್ಷಿ ದೇವರ ಮುಂದೆ ನಿಂತು ಮಾತಾಡೋರಂತೆ ಅವರು. ಅವ್ರು ಹೇಳುವಾಗ ಹಾಗೆ ಹೇಳ್ತಾರೆ ಶ್ಯಾಮಶಾಸ್ತ್ರಿ ಅವ್ರ ಬಗ್ಗೆ. ಸೊ ಹಾಗಿದ್ದು ಆ ಮೂರು ಜನರ ಕೊಡುಗೆ ಕರ್ನಾಟಕ ಸಂಗೀತಕ್ಕೆ ತುಂಬ ತುಂಬ ಅಪಾರ, ಅದನ್ನು ಹೇಳಲಿಕ್ಕೆ ಸಾಲಲ್ಲ. ಇವರಲ್ಲಿ ಒಂದು ಮಣಿಪ್ರವಾಳ ಕೃತೀಸ್ ಅಂತ ಹೇಳಿ ಇವ್ರು ಮಾಡೋರು. ಮಣಿಪ್ರವಾಳ ಅಂದರೆ all the languages, like ಅದರಲ್ಲಿ ಕನ್ನಡ, ತೆಲುಗು, ಸಂಸ್ಕೃತ ಹಾಗೂ ತಮಿಳ್ ಎಲ್ಲ ಇರುತ್ತೆ. ನಾವು ಆ ನುಡಿಕಾರ ಹಾಡುವಾಗ ನಾವು ಆ ವರ್ಡ್ಸ್ ತಗೊಂಡ್ರೆ ನಮಗೆ ಗೊತ್ತಾಗುತ್ತೆ, ಇಲ್ಲೆಲ್ಲ ಸಾಂಸ್ಕೃತ ಥರ ಇದೆಯಲ್ಲ, ಇಲ್ಲಿ ಇದು ತೆಲುಗು ಥರ ಇದೆಯಲ್ಲ ಅಂತ ಅನ್ಕೋಬೇಕು. ಅದನ್ನು ಮಣಿಪ್ರವಾಳ ಕೃತೀಸ್ ಅಂತ ಹೇಳ್ತಾರೆ. ಸೊ ಅವರ ಕೊಡುಗೆ ಅದು. ಆಮೇಲೆ ನಿಮಗೆ ಗೊತ್ತು ದಾಸಕೂಟ ಹಾಗೂ ವಚನಕಾರರು.
ಬೆಂಗಳೂರಿನ ನೃತ್ಯ ಗುರುವಾಗಿರುವ ವಿದ್ವಾನ್ ಶ್ರೀಯುತ ಅನಿಲ್ ಕುಮಾರ್ ಇವರು ಸರಳ ಸಜ್ಜನಿಕೆಯ ಕಲಾವಿದರು. ಇವರ ಮನಸ್ಸು ಭಾರತೀಯ ಸಂಸ್ಕೃತಿ, ಅದರಲ್ಲೂ ನೃತ್ಯಕ್ಕಾಗಿ ಸದಾಕಾಲ ಮಿಡಿಯುತ್ತಿರುತ್ತದೆ. ಕರ್ನಾಟಕ ಕಲಾಶ್ರೀ ಶ್ರೀಮತಿ BK Vasanthalakshmi ಅವರ ಹಿರಿಯ ವಿದ್ಯಾರ್ಥಿಯಾಗಿದ್ದು, ಶ್ರೀಮತಿ ಲಲಿತಾ ಶ್ರೀನಿವಾಸನ್, ರಾಧಾಕೃಷ್ಣನ್ ಹಾಗೂ ಶ್ರೀಮತಿ ಕೃಷ್ಣವೇಣಿ ಲಕ್ಷ್ಮಣ್ ಅವರಲ್ಲಿ ನೃತ್ಯದ ಹೆಚ್ಚಿನ ತರಬೇತಿ ಪಡೆದಿರುತ್ತಾರೆ. ಕರ್ನಾಟಕದ ಸೆಕೆಂಡರಿ ಎಜುಕೇಷನ್ ಬೋರ್ಡ್ ನಡೆಸುವ ಪರೀಕ್ಷೆಗಳಲ್ಲಿ ವಿದ್ವತ್ ಹಂತವನ್ನು ಮೊದಲನೇ ದರಜದಲ್ಲಿ ಪೂರೈಸಿ ಬೆಂಗಳೂರು ದೂರದರ್ಶನ ನೋಂದಾಯಿತ ಕಲಾವಿದರಾಗಿದ್ದಾರೆ. ಹಲವಾರು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ ನೃತ್ಯ ಪ್ರದರ್ಶನ ನೀಡಿದ್ದಲ್ಲದೆ ಹಲವು ನೃತ್ಯ ಸ್ಪರ್ಧೆಗಳಲ್ಲಿ ಪ್ರಥಮ ಬಹುಮಾನವನ್ನು ತಮ್ಮದಾಗಿಸಿಕೊಂಡಿದ್ದಾರೆ.
Samudbhava is reaching the heights of 10th year celebration, Dashamanotsava. How many of us get this opportunity? May we acknowledge this celebration to all of us, please. Congrats. Thanks, everybody. Getting to a span of 10 years is not that easy. There will always be a peak and a valley with all the hurdles, irrespective of either the family or the classes or the peers. Across all, the pair of Priya and Deepa have shown their talent, and you would have seen the buckets wherein which so many packets were there. They are into physically challenged people, they are into ladies, helping towards ladies, so many yoga, etc., etc. And that's the thing what they have given to the society. And me being a part of this celebration, I personally thank the institution and all the dignitaries of the institution.
ವಿದೂಷಿ ಶ್ರೀಮತಿ ಲತಾ ರಮೇಶ್ ಅವರು ಮೈಸೂರು ವಿಶ್ವವಿದ್ಯಾಲಯದಿಂದ ಫೈನ್ ಆರ್ಟ್ಸ್ ಪದವಿಯಲ್ಲಿ ಪ್ರಥಮ ರ್ಯಾಂಕ್ ಪಡೆದು 3 ಬಾರಿ ಚಿನ್ನದ ಪದಕಗಳನ್ನು ವಿಜೇತಿಸಿದ್ದಾರೆ. ಅವರು ಬಾಲ್ಯದಿಂದಲೇ ಲಲಿತ ಕಲೆಯ ಬಗ್ಗೆ ಆಕರ್ಷಣೆಯನ್ನು ಹೊಂದಿದ್ದರು. ಭರತನಾಟ್ಯದಲ್ಲಿ ತಮ್ಮ ಪ್ರಾಥಮಿಕ ತರಬೇತಿಯನ್ನು ಶ್ರೀಮತಿ ವಿದ್ಯಾ ಹೆಬ್ಬಾರ್ ಅವರಿಂದ ಪಡೆದಿದ್ದಾರೆ. ನೃತ್ಯದ ಮೇಲಿನ ಅಭಿರುಚಿಯನ್ನು ಅವರು ಕರ್ನಾಟಕದ ಕಲಾಶ್ರೀ ಶ್ರೀ BK Vasanthalakshmi ಅವರೊಂದಿಗೆ ಬೆಸೆದು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ನೃತ್ಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪೂರೈಸಿದ್ದಾರೆ.
ವೇದಿಕೆಯಲ್ಲಿ ಆಸೀನರಾಗಿರುವ ಗಣ್ಯರೇ ಹಾಗೂ ಮುಂಭಾಗದಲ್ಲಿರುವ ಎಲ್ಲ ಕಲಾಭಿಮಾನಿಗಳೇ, ಕಲಾ ಪೋಷಕರೇ, ಎಲ್ಲರಿಗೂ ನನ್ನ ಆತ್ಮೀಯ ನಮಸ್ಕಾರ.
ಸಮುದ್ಭವ ಸಂಸ್ಥೆಯ ಪುಟಾಣಿಗಳು, ವಿದ್ಯಾರ್ಥಿಗಳು ಕಾರ್ಯಕ್ರಮವನ್ನು ಈ ವೇದಿಕೆಯಲ್ಲಿ ಇದನ್ನು ಸಾದರಪಡಿಸ್ತಾ ಇದ್ದಾರೆ. ಇನ್ನೂ ಕಾರ್ಯಕ್ರಮ ಇದೆ. ಆ ನೃತ್ಯ ಬಂಧಗಳನ್ನ, ನೃತ್ಯ ನಾಟಕಗಳನ್ನು ನೋಡುವ, ವೀಕ್ಷಿಸುವ ಆತುರ ಕಾತುರ ನಮ್ಮ ನಿಮ್ಮೆಲ್ಲರದಾಗಿದೆ. ಈಗ ಪ್ರಿಯನ್ ಬಗ್ಗೆ ಹೇಳಬೇಕು ಅಂದರೆ, ಪ್ರಿಯ ತುಂಬ ಲೆಕ್ಕದಲ್ಲಿ ಪಕ್ಕ. ಈ ಟೈಮು ಅಷ್ಟೇ, ಟೈಮಲ್ಲೂ ಅಷ್ಟೇ ಅವಳು ತುಂಬ ಪಕ್ಕ ಇರ್ತಾಳೆ. ಹಾಗಾಗಿ ನನಗೊಂದಷ್ಟು ಟೈಮ್ ಕೊಟ್ಟಿದ್ದಾಳೆ, ಅದರೊಳಗೆ ನಾನು ಮುಗಿಸ್ಬೇಕೀಗ. ಪ್ರಿಯ ಝೀರೋ ಇದ್ದವರನ್ನು ಹೀರೋ ಮಾಡುವಂತಹ ಪ್ರವೃತ್ತಿಯವಳದ್ದು. ಅವಳು ತಾನು ಬೆಳೆಯುವುದರ ಜೊತೆಗೆ ತನ್ನವರನ್ನು ಮೇಲೆತ್ತುವ, ಬೆಳೆಸುವ ಪ್ರಯತ್ನ ಒಂದು ಅವಳ ಮನಸ್ಸಲ್ಲಿ ಸದಾ ಇದ್ದೇ ಇರುತ್ತೆ. ಅಂತಹ ಪ್ರಯತ್ನದ ಹಾದಿಯಲ್ಲಿ ಅವಳು ದಿನ ದಿನ ಬೆಳಗಾದರೆ ಯೋಚನೆಯಲ್ಲಿರ್ತಾಳೆ, ಅದನ್ನೇ ವಿಚಾರ ಮಾಡ್ತಿರ್ತಾಳೆ. ಅಂತಹ ಒಂದು ವಿರಳ ವ್ಯಕ್ತಿತ್ವ ಅವಳದು.
ಸಾನ್ವಿ ವಿಕಾಸ್ ಭಟ್, ಅನುಷ್ಕಾ ಧುಂಡಿರಾಜ್. ಈ ವರ್ಷ ರಂಗಪ್ರವೇಶ ಮಾಡುವ ವಿದ್ಯಾರ್ಥಿಗಳು ಶ್ರಾವ್ಯ ರಾವ್, ಪೃಷಿಕಾ, ಮೌಕ್ಷಿಕ. Costume Mister Devaraj.
ಸಮುದ್ಭವವು ಇಂದು ತನ್ನ 10ನೇ ವಾರ್ಷಿಕೋತ್ಸವವನ್ನು ಇವತ್ತು ನಡೀತಾ ಇದೆ ಇಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಸಮುದ್ಭವವು ತನ್ನ 10 ವರ್ಷಗಳನ್ನು ಪೂರೈಸಿಕೊಂಡು ಇಂದು ನಾವು ಆ 10 ವರ್ಷದ ಶ್ರಮವನ್ನು ಇವತ್ತು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ.
ಈ 10 ವರ್ಷದಲ್ಲಿ ನಾವು ಹಲವಾರು ಕಾರ್ಯಕ್ರಮ ಮಾಡಿದ್ದೀವಿ. ಶುರು ಒಂದು ಚಿಕ್ಕ ಕಾರ್ಯಕ್ರಮದಿಂದ, ಒಂದು ದೇವಸ್ಥಾನದಿಂದ ಶುರು ಮಾಡಿ ಇವತ್ತು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಮ್ಮ 5ನೇ ಪ್ರೊಡಕ್ಷನ್ ಹೊರತರ್ತಿದ್ದೀವಿ. ಇದಲ್ಲದೆ ನಾವು ಅಂತರ್ಯಾಗ ಸುಧಾ, ಸಮುದ್ಭವ ಅಂದರೆ evolution of dance, life history of Krishna, life history of Rama ಮಾಡಿದ್ವಿ. ಇದು ಅಲ್ಲದೆ ನಾವು ಹಲವಾರು inter school dance, music ಎಲ್ಲ ಕಾಂಪಿಟೇಷನ್ಸು ಕಂಡಕ್ಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಇವತ್ತು ಹೆಮ್ಮೆಯಿಂದ ಹೇಳ್ಕೊಬೋದು, ನಮ್ಮದು ಇವಾಗ 6 ಬ್ರಾಂಚಸ್ ಆಗಿದೆ ಆಲ್ ಓವರ್ ಬ್ಯಾಂಗ್ಳೂರ್. ಆ್ಯಂಡ್ 6 ಬ್ರಾಂಚಸ್ಸಿಂದನೂ ಸೇರಿ ಒಂದು 130ಕ್ಕಿಂತ ಹೆಚ್ಚು ಮಕ್ಕಳಿದ್ದಾರೆ. ಅವರು ಎಲ್ಲರೂ ಇವತ್ತು ಪರ್ಫಾರ್ಮ್ ಮಾಡ್ತಿದ್ದಾರೆ. The first half was only for the juniors and ಸಂಗೀತ ಮತ್ತು ಡ್ಯಾನ್ಸ್ ಕೊಟ್ಟಿದ್ವಿ. ಇವಾಗ ಟೇಬಲ್ ಪ್ರೋಗ್ರಾಮ್ ಇದೆ. ಅದಾದಮೇಲೆ ನಮ್ಮ ಡ್ಯಾನ್ಸ್ ಪ್ರೊಡಕ್ಷನು ಸಂಗೀತ ಸಮೃದ್ಧಿ ಅಂತ, ಎವಲ್ಯೂಷನ್ ಆಫ್ ಮ್ಯೂಸಿಕ್ ಅಂತ, ಸಾಮವೇದದಿಂದ ನಮ್ಮ ಸಂಗೀತ ಬಂದು ಇವತ್ತಿನ ದಿನ ಹೇಗೆ ಬೆಳೆದಿದೆ, ಯಾರ್ಯಾರು ಅದಕ್ಕೆ ಪಾಲ್ಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಕಥಕ್ ಕೂಡ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ಕಥಕ್ ಮತ್ತು ಭರತನಾಟ್ಯಂ ಜುಗಲ್ಬಂದಿ ಕೂಡ ಮಾಡ್ತಾ ಇದ್ದೀವಿ. ಸೊ ನಮಗೆ ತುಂಬ ಸಂತೋಷ ಆಗ್ತಿದೆ. ಆ್ಯಂಡ್ ಎಲ್ಲರ ಪೇರೆಂಟ್ಸು ಕೋಆಪ್ರೇಷನ್ ತುಂಬ ಚೆನ್ನಾಗಿದೆ. ಅದಿಲ್ಲದೇ ನಾವು ಇಷ್ಟು ಬೆಳೆಯೋಕ್ಕೆ ಸಾಧ್ಯನೇ ಇರಲಿಲ್ಲ.
ಬರೀ ಸಂಗೀತ ಮತ್ತು ನೃತ್ಯ ಮಾತ್ರ ಅಲ್ಲ, ಯೋಗ, ಅನೇಕ ಕಲೆಗಳನ್ನು ಕೂಡ ಒಳಗೊಂಡು ಅದರಲ್ಲಿನೂ ನಾವು ಸಹ ಎಲ್ಲರಿಗೂ ಹೇಳ್ಕೊಡೋದು ಅಥವಾ ಆ ಮಕ್ಕಳು ಬೇರೆ ಕಡೆ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ. ಸಮುದ್ಭವವನ್ನು ಸಂಪರ್ಕಿಸಬೇಕಾದರೆ ಸಮುದ್ಭವ ಇರೋದು ಬನ್ನೇರುಘಟ್ಟ ರೋಡಲ್ಲಿ, ರಮಣಶ್ರೀ ನಗರಲ್ಲಿ. ಅದರದ್ದು ವೆಬ್ಸೈಟ್ www.samudbhava.org. ನಾವು ಇನ್ಸ್ಟಾಗ್ರಾಮ್ ಮೇಲೂ ಇದ್ದೀವಿ, ಫೇಸ್ಬುಕ್ಕಲ್ಲೂ ಇದ್ದೀವಿ. ಎಲ್ಲಾದರೂ ಸಮುದ್ಭವ ಅಂತ ಟೈಪ್ ಮಾಡಿದರೆ ನಾವು ಸಿಗ್ತೀವಿ.